ಚಿಕ್ಕಬಳ್ಳಾಪುರ ತಾಲೂಕಿನ ಸುಲ್ತಾನ್ಪೇಟೆ ಬಳಿ ಇರುವ ಚೆಕ್ಪೋಸ್ಟ್ನಲ್ಲಿ ದಾಖಲೆ ಇಲ್ಲದೆ ಸಾಗಿಸುತ್ತಿದ್ದ ಐದು ಲಕ್ಷ ಹಣವನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಗಿರೀಶ್ ಎಂಬುವವರು ಇನೋವಾ ಕಾರ್ನಲ್ಲಿ ಐದು ಲಕ್ಷ ಹಣವನ್ನು ಸಾಗಾಟ ಮಾಡುತ್ತಿದ್ದ ವೇಳೆ ಸಂಚಾರಿ ಠಾಣೆಯ ಎಸ್ಐ ಮಂಜುಳಾ ನೇತೃತ್ವದಲ್ಲಿ ಪರಿಶೀಲನೆ ನಡೆಸಿ ಹಣವನ್ನು ವಶಕ್ಕೆ ಪಡೆದುಕೊಂಡಿದ್ದು ವಿಚಾರಣೆ ನಡೆಸುತ್ತಿದ್ದಾರೆ.
ಎಷ್ಟಿದೆಯಪ್ಪ?
ಎಣ್ಸಪ್ಪ,
ಎಷ್ಟಿದೆ?
ಇಷ್ಟು ಐದು ಲಕ್ಷ ಇದೆ.
ಹಾಂ,
ಎಣ್ಸಿ ಒಂದೊಂದು.
ಇಷ್ಟು ಐದು ಲಕ್ಷ ಇದೆ.
ಎಲ್ಲಿಂದ ಬರ್ತಾ ಇರೋದು?
ಏನಪ್ಪ ಏನಪ್ಪ ರಾಜನಕುಂಟೆಯಿಂದ.
ರಾಜನಕುಂಟೆ. ಎನ್ ಸಿ ಅದು ಎಷ್ಟಿದೆ ಎನ್ ಸಿ?
ಏನಕ್ಕೆ ಹೋಗಿದ್ದು ಹೇಳಿ, ಏನಕ್ಕೆ ಹೋಗಿದ್ದು?
ಏನು ಏನಕ್ಕೆ ಹೋಗಿದ್ದು?
ಏನಪ್ಪ ಈ ಥರ ಏನಪ್ಪ ಏನಪ್ಪ
ಗ್ರ್ಯಾಂಟ್ ತರೋದಕ್ಕೆ.
ಗ್ರಾನೈಟ್ ತರೋದು.
ಡಾಕ್ಯುಮೆಂಟ್ ಏನಾದ್ರು ಇದೆಯಾ ಇವಾಗ?
ಇಲ್ಲ, ಏನಪ್ಪ ಮನೇಲಿದೆ ತಂದು.
ಇಲ್ಲ ಸರಿ, ಎಣ್ಸಿ. ಇದು ಸುಲ್ತಾನ್ಪೇಟೆ ಚೆಕ್ ಪೋಸ್ಟು. ಹಾಂ, ನಿಮ್ಮ ದುಡ್ಡು ನಾವು ಸೀಸ್ ಮಾಡ್ತಾ ಇದ್ವಿ. ನೀವು ಎನ್ಸ್ಬಿಟ್ಟು ಎಷ್ಟಿದೆ ಹೇಳಿ, ನಾವು ಸೀಸ್ ಮಾಡ್ತಾ ಇದ್ದೀವಿ.
ಐದು ಲಕ್ಷ ಇದೆ ಸರ್.
ಎಣ್ಸಪ್ಪ ಒಂಚೂರು ಕರೆಕ್ಟಾಗಿ ಎಣ್ಸಿದ್ದೀರಾ, ಮತ್ತೆ ಕಡಿಮೆ ಆದರೆ ಎಣ್ಸು ಕೊಡು ಒಂದೊಂದೇ.
ಎಣ್ಸಿ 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 ಎಣ್ಸಿ, ಒಂದೊಂದು ಎಣ್ಸಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು,
ಹ್ಞೂ
ಹ್ಞೂ, ಒಂಬತ್ತು
ಒಂಬತ್ತು.
ಹತ್ತು.
ಹತ್ತು ಕಟ್ಟು.